ಉತ್ತರ ಹೆ ಸ್ವಾಗತ ವಿಜಯನಗರ ಜಿಲ್ಲೆ ಕೂಡ್ಗಿ ತಾಲೂಕಿನ ಬನ್ವಿಕಲ್ಲು ಗ್ರಾಮದ ಶ್ರೀ ಶರಣ ಬಸವೇಶ್ವರ ಪ್ರೌಢಶಾಲೆಯಲ್ಲಿ ಹದಿಹರಿಯದವರ ಆರೋಗ್ಯ ಮತ್ತು ಕ್ಷೇಮ ದಿನಾಚರಣೆ ಪ್ರಯುಕ್ತ ಹದಿಹರಿಯದವರು ಆರೋಗ್ಯದ ಸಮಸ್ಯೆ ಬಾಲ ವಿವಾಹಗಳಿಂದ ಆರೋಗ್ಯದ ಮೇಲಾಗುವ ದುಷ್ಪರಿಣಾಮಗಳ ಕುರಿತು ಆರೋಗ್ಯ ಇಲಾಖೆ ಆರ್ಕೆ ಎಸ್ಕೆ ಜಿಲ್ಲಾ ಹಾಗೂ ತಾಲೂಕಾ ಘಟಕ ವತಿಯಿಂದ ಕಿಶೋರಿಯವರ ಆರೋಗ್ಯ ಸಮಸ್ಯೆಗಳ ಪರಿಹಾರ ಮತ್ತು ಸ್ವಾಸ್ಥ್ಯ ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು ಕಾರ್ಯಕ್ರಮದಲ್ಲಿ ಕಿಶೋರಿಯರಲ್ಲಿ ರಕ್ತಹೀನತೆ ಋತುಚಕ್ರ ಸಂಬಂಧಿ ಸಮಸ್ಯೆಗಳು ಹಾಗೂ ಪೌಷ್ಟಿಕ ಆಹಾರದ ಮಹತ್ವದ ಕುರಿತು ಹೇಳಲಾಯಿತು ವೈಯಕ್ತಿಕ ಶುಚಿ ಮತ್ತು ಪರಿಸರ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಲಾಯಿತು ಫ್ಲೋರೋಸಿಸ್ ಹಾಗೂ ದಂತ ತಪಾಸಣೆ ಚಿಕಿತ್ಸೆ ಜರುಗಿಸಲಾಯಿತು ಕಿಶೋರಿಯವರ ಸಮಸ್ಯೆಗಳನ್ನು ಆಲಿಸುವ ಪರಿಹಾರ ಸೂಚಿಸುವ ಆಪ್ತ ಸಮಾಲೋಚನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ದಂತ ವೈದ್ಯಾಧಿಕಾರಿ ಆನಂದ್ ಸಹದೇವ್ ಎಸ್ಎಂ ಮರುಳಸಿದ್ದಯ್ಯ ಮುಖ್ಯ ಶಿಕ್ಷಕ ಹಾಗೂ ಶಿಕ್ಷಕರು ಆರ್ಕೆಎಸ್ಕೆ ಆಪ್ತ ಸಮಾಲೋಚಕ ಓಬಣ್ಣ ಅಧಿಕಾರಿಗಳಾದ ಯುವರಾಜ್ ರೇಣುಕಾ ಯಾಶ್ಮಿನ್ ಜನಪ್ರತಿನಿಧಿಗಳಾದ ಆರ್ ವೀರಣ್ಣ ಪೂರ್ಣಿಮಾ ಪ್ರಶಾಂತ್ ಕುಮಾರ್ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಆಶಾ ಕಾರ್ಯಕರ್ತರು ಹದಿಹರೆಯದ ಕಿಶೋರ ಕಿಶೋರಿಯರು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು ನ್ಯೂಸ್ ಡೆಸ್ಕ್ ರೈತ ಧ್ವನಿ ನ್ಯೂಸ್ ಹಾವೇರಿ ರಾಜೀವ್ ಸರ್ ಅವರು ಹಾಗೂ ಮೇಡಮ್ ಅವರು ಹಾಗೂ ಅಂತ್ಯವನ್ನ ಕಚೇರಿಗೂ ಹಾಗೂ ಆಶಾ ಕಾರ್ಯಕರ್ತರಿಗೂ ಹಾಗೂ ಈ ಶಾಲೆಯ ಸಹ ಶಿಕ್ಷಕ ವರ್ಗದವರೆಗೂ ಹಾಗೂ ನಮ್ಮ ಈಶೋರ ಮತ್ತು ಈಶ್ವರರಿಗೆ ನಾನು ನಮಸ್ಕರಿಸುತ್ತ ಈ ದಿನ ವಿಶೇಷವಾಗಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವಿಜಯನಗರ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಸ್ಕೂಲಿ ವತಿಯಿಂದ ಈ ಒಂದು ಅತಿ ಆರೋಗ್ಯ ಮತ್ತು ಕ್ಷೇಮ ದಿನಾಚರಣೆಯನ್ನು ಈ ಒಂದು ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ ನಾನು ನನ್ನ ಹೆಸರು ಹೇಳಿ ಕಳೆದ ಏಳು ವರ್ಷದಿಂದ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆರ್ ಟಿ ಎಸ್ ಆಫ್ರ ನಾನು ಕೆಲಸ ಮಾಡ್ತಿದ್ದೀನಿ ಈ ಒಂದು ಪ್ರಮುಖವಾಗಿ ಈ ಕಾರ್ಯಕ್ರಮವನ್ನು ಈ ಮೆಡಿಕಲ್ ಕಾರ್ಯಕ್ರಮದಲ್ಲಿ ನಮ್ಮ ಈ ಆರ್ ಟಿ ಎಸ್ ಕೇಂದ್ರ ರಾಷ್ಟ್ರೀಯ ಕಿಶೋರ ಸ್ವಾಸ್ಥ್ಯ ಕಾರ್ಯಕ್ರಮ ಅಂತೇಳಿ ಇದರಲ್ಲಿ ಒಟ್ಟಾರೆಯಾಗಿ ಈ ಬಂದು ಆರ್ ಕೆ ಎಸ್ ಕೆ ಕಾರ್ಯಕ್ರಮದ ಕುರಿತು ಜಸ್ಟ್ ಅದರ ಒಂದು ಇತಿಹಾಸ ಮತ್ತು ಪರಿಚಯವನ್ನು ಈ ಸಂದರ್ಭದಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಯಪಡಿಸುತ್ತೇನೆ ಆರ್ ಕೆ ಎಸ್ ಕೆ ಅಂದರೆ ರಾಷ್ಟ್ರೀಯ ಕಿಶೋರ ಸ್ವಾಸ್ಥ್ಯ ಕಾರ್ಯಕ್ರಮ ಇದು ಭಾರತ ದೇಶದಲ್ಲಿ ಅಧಿಹರಿಯದವರು ಅಂತಲೇ ಹತ್ತರಿಂದ ಹತ್ತೊಂಬತ್ತು ವರ್ಷದ ಒಳಗಿರ್ತಕ್ಕಂಥದನ್ನು ನಾವು ಅತಿಹರಿಯದವರು ಅಂತೇಳಿ ಕರೀತೇವೆ ಅದರಲ್ಲಿ ಕಿಶೋರೇರು ಮತ್ತು ಕಿಶೋರಿ ಇವುಗಳೆಲ್ಲ ಇದ್ದೀರಾ ಎಷ್ಟು ವಯಸ್ಸು ಅದರಿಂದ ಹತ್ತೊಂಬತ್ತು ವರ್ಷದವರು ಇದ್ದಾರೆ ಇವರನ್ನು ನಾವು ಹದಿಹರಿಯದವರು ಎಂದು ಕರೀತೇವೆ ಏನು ಪ್ರೌಢ ವ್ಯವಸ್ಥೆಯಿಂದ ಹಿಡಿದು ಬಾಲ್ಯಾವಸ್ಥೆಯಿಂದ ಹಿಡಿದು ಪ್ರೌಢ ವ್ಯವಸ್ಥೆಗೆ ಹೋಗುವ ಮುನ್ನವೇ ಕಾಲವನ್ನು ನಾವು ಹದಿ ಹರಿಯದವರ ಕಾಲ ಎಂದು ಕರೀತೇವೆ ಅರ್ಥ ಆಯ್ತಾ ವ್ಯವಸ್ಥೆಯಿಂದ ಹಿಡಿದು ಪ್ರೌಢ ವ್ಯವಸ್ಥೆಗೆ ಹೋಗುವ ಮುನ್ನವೇ ಕಾಲವನ್ನು ನಾವು ಹದಿ ಹರಿಯದವರ ಕಾಲ ಎಂದು ಕರೀತೇವೆ ಅದರಲ್ಲಿ ನಿವಿದಿರ ಆದ್ರೆ ಇಲ್ಲಿ ಈ ಕಾರ್ಯಕ್ರಮವನ್ನು ಯಾಕೆ ಜಾರಿಗೆ ಕೊಟ್ಟರು ಭಾರತ ಸರ್ಕಾರದವರಂದ್ರೆ ನಮ್ಮ ಭಾರತ ದೇಶದಲ್ಲಿ ಶೇಕಡಾವಾರು ಇವರು ಇಪ್ಪತ್ತೆರಡು ಪರ್ಸೆಂಟ್ಗಳು ಯಾರಿದ್ದಾರೆ ಅಧಿಹರಿಯದವರು ಇದೀರ ಅರ್ಥ ಆಯ್ತಾ ಎಷ್ಟು ಪರ್ಸೆಂಟ್ ಇದ್ದಾರ ಶೇಕಡವಾರು ಭಾರತ ದೇಶದಲ್ಲಿ ಇಪ್ಪತ್ತೆರಡು ಪರ್ಸೆಂಟ್ಗಳು ಎಲ್ಲ ನೀವುಗಳಿದ್ದೀರಾ ಅರ್ಥ ಆಯ್ತಾ ಆದ್ರೆ ಎಲ್ಲರೂ ಒಂದೇ ಸಮಾನ ಇಲ್ಲ ಅರ್ಥ ಆಯ್ತಾ ಸಾಕಷ್ಟು ರೀತಿಯಾದಂತಹ ಆರೋಗ್ಯದಲ್ಲಿ ಸಮಸ್ಯೆಗಳನ್ನು ನಾವು ದಿನನಿತ್ಯವಾಗಿ ಎದುರಿಸ್ತಾ ಇದ್ದೀವಿ ಯಾಕೆ ಈ ಕಾರ್ಯಕ್ರಮವನ್ನು ಅನುಮೋದನೆ ಕೊಟ್ಟರು ಯಾಕೆ ಜಾರಿ ಕೊಟ್ಟರು ಭಾರತ ಸರ್ಕಾರದವರು ಅಂತ ಹೇಳಿದ್ರೆ ಇಲ್ಲಿ ಏನೇನು ಸಮಸ್ಯೆಗಳು ಎದುರಿಸ್ತಿದಾರೆ ಸಮಾಜದಲ್ಲಿ ಏನ್ ಹೇಳ್ತೀರಾ ಏನೇ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರ ಆರೋಗ್ಯದಿಂದ ಇರ್ಬೋದು ಬೇರೆ ಸಮಸ್ಯೆಗಳು ಇರ್ಬೋದು ಏನೇ ಸಮಸ್ಯೆಗಳನ್ನಿದ್ದಾವೆ ನಮ್ಮ ಸಮಾಜದಲ್ಲಿ ಇಲ್ಲಿ ಏನೇನ್ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೀವಿ ಗೊತ್ತಿದೆ ಸರ್ ನಾವು ಹೇಳಲ್ಲ ಸರ್ ಅಂತ ಹೇಳಿ ಹೇಳಿ ಏನೇನ್ ಸಮಸ್ಯೆಗಳು ಎದುರಿಸ್ತಾ ಇದೀವಿ ಇದು ನಿಮ್ಮದೇ ಕಾರ್ಯಕ್ರಮ ನಿಮ್ಮದೇ ಪ್ರೋಗ್ರಾಮ್ ಇದು ಅಂತ ಹೇಳ್ತಾ ನಾವು ಇಲ್ಲಿಗ ಬಂದಿದ್ದೀವಿ ಯಾರೋ ಒಬ್ಬರು ಒಂದು ಹೇಳಿ ಏನ್ ಹೇಳಿಸ್ತೀವಿ ಎಲ್ಲ ಮೇಲೆ ಎಲ್ಲ ಒಂದ ಒಂದು ರೀತಿಯಾಗಿ ಇವತ್ತಿನ ಒತ್ತಡದ ಜೀವನ ಶೈಲಿಯಿಂದ ನಾವು ಹಲವ ಮಾರಣಾಂತಿಕ ಕಾಯಿಲೆಗಳಿಗೆ ನಾವು ಒಳಗಾಗ್ತಿದ್ದೀವಿ ಅರ್ಥ ಆಯ್ತಾ ಸಮಾಜದಲ್ಲಿ ಬಡತನ ಇದೆ ನಿರುದ್ಯೋಗಗಳಿದ್ದಾವೆ ಬಾಲಕಾರ್ಮಿಕ ಕಾರ್ಮಿಕ ಪದ್ಧತಿಗಳಿದಾವೆ ಅಪೌಷ್ಟಿಕತೆ ಇದೆ ಚಿಕ್ಕ ವಯಸ್ಸಿನಲ್ಲಿ ಪದವಿ ಮಾಡ್ಕೊಂತಿದಾರೆ ಚೈಲ್ಡ್ ಮ್ಯಾರೇಜ್ ಆಗ್ತಿದ್ದೇವೆ ಬಾಲ್ಯಗಳು ನಡೀತಿದ್ದಾವೆ ರಕ್ತಹೀನ ವಿಶೇಷವಾಗಿ ರಕ್ತಹೀನತೆಗೆ ಒಳಗಾಗ್ತಿದ್ದಾರೆ ಕಿಶೋರಿಯರು ಚಿಕ್ಕ ವಯಸ್ಸಿನಲ್ಲಿ ಪ್ರೆಗ್ನೆನ್ಸಿ ಗರ್ಭಾವತಿ ಆಗ್ತಿದ್ದಾರೆ ಅನಪೇಕ್ಷಿತ ಗರ್ಭಧಾರಣೆ ಅನಪೇಕ್ಷಿತ ಗರ್ಭಧಾರಣೆಗಳು ಸಹ ಆಗ್ತಿದಾವೆ ಬಾಲಕಾರ್ಮಿಕ ಪದ್ಧತಿಗಳಿದಾವೆ ಮೂಢನಂಬಿಕೆಗಳಿದ್ದಾವೆ ಇವೆಲ್ಲ ಸಮಸ್ಯೆಗಳು ನಾವು ದಿನನಿತ್ಯ ನೋಡ್ತಾನೆ ಇದೀವಿ ಎದುರಿಸ್ತಾನೆ ಇದೀವಿ ಅರ್ಥ ಆಯ್ತಾ ಇಲ್ಲ ಚಿಕ್ಕ ವಯಸ್ಸಿನಲ್ಲಿಯೇ ಮದುವೆ ಮಾಡಿಕೊಟ್ಟು ಅವರಲ್ಲಿ ಆಗ್ತಕ್ಕಂತಹ ತಾಯಿ ಮರಣಗಳನ್ನು ನಾವು ನೋಡ್ತಾ ಇದೀವಿ ಶಿಶು ಮರಣಗಳನ್ನು ನೋಡ್ತಾ ಇದ್ದೀವಿ ಅರ್ಥ ಆಯ್ತಾ ಇವೆಲ್ಲ ಏನಾಗಿದ್ದಾವಂದ್ರೆ ಸಾಮಾಜಿಕವಾಗಿ ಮತ್ತು ಸಾರ್ವಜನಿಕ ಆರೋಗ್ಯದ ಮೇಲೆ ತುಂಬ ದುಷ್ಪರಿಣಾಮಗಳನ್ನು ಬೀರಿದೆ ಅರ್ಥ ಆಯ್ತಾ ಈ ಕಾರ್ಯಕ್ರಮವನ್ನು ಯಾಕೆ ಜಾರಿಗೆ ತಂದ್ರೆ ಈ ಇಷ್ಟು ಅಂಶಗಳಿದ್ದಾವ ಕಾರಣಗಳು ಈ ಅಂಶಗಳನ್ನು ಆಧಾರವಾಗಿಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಜಾರಿಗೆ ತಂದು ಈಗ ಅರ್ಥ ಆಯ್ತಾ ಯಾಕೆ ಈ ಕಾರ್ಯಕ್ರಮವನ್ನು ಜಾರಿಗೆ ಹೇಳಿ ಅರ್ಥ ಆಯಿತು ಈಗ ಇಷ್ಟು ಅಂಶಗಳು ಸಮಸ್ಯೆಗಳನ್ನಿಟ್ಟುಕೊಂಡು ಇವುಗಳನ್ನು ಒಂದೊಂದೇ ಆಗಿ ಒಳಗೊಡಿಸಲಿಕ್ಕೆ ಕಟ್ ಮಾಡಲಿಕ್ಕೆ ಸಮಸ್ಯೆಗಳನ್ನು ಈ ಕಾರ್ಯಕ್ರಮವನ್ನು ಜಾರಿಗೆ ತಂದ್ರು ಭಾರತ ದೇಶದಲ್ಲಿ ಅದರಲ್ಲಿ ಕರ್ನಾಟಕದಲ್ಲಿ ಎರಡು ಸಾವಿರದ ಹದಿನೇಳು ಏಳರಂದು ಈ ಕಾರ್ಯಕ್ರಮವನ್ನು ಪಟ್ಟರು ಪ್ರಪ್ರಥಮ ಬಾರಿಗೆ ಈಗ ಹೈದರಾಬಾದ್ ಕರ್ನಾಟಕದ ಆರು ಜಿಲ್ಲೆಗಳಿದಾವೆ ಯಾವ ವಿಧವ ಆರು ಜಿಲ್ಲೆಗಳು ಆರು ಜಿಲ್ಲೆಗಳಲ್ಲಿ ಬಳ್ಳಾರಿಗೆ ಬಳಿ ಪ್ರಮುಖವಾಗಿ ಪ್ರಥಮ ಹಂತವಾಗಿ ಹೆಂಡಿ ಜಿಲ್ಲೆಗಳಿಗೆ ಕೊಟ್ಟರು ಅನ್ಬೋದೇನೆ ಈಗ ಒಂದಿಷ್ಟು ಜಿಲ್ಲೆಗಳಿಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಎಲ್ಲ ನಮ್ಮ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮವನ್ನು ಒಂದು ಮುಕ್ಕಾಲು ಹೆಚ್ಚು ಕಡಿಮೆ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಜಿಲ್ಲೆಗಳಿಗೆ ಈ ಕಾರ್ಯಕ್ರಮವನ್ನು ಕೊಟ್ಟಿದ್ರು ಎಲ್ಲೆಲ್ಲಿ ಹಿಂದುಳಿದ ಜಿಲ್ಲೆಗಳಿಗೆ ಏನಿದೆ ಪ್ರಥಮ ಹಂತವಾಗಿ ಈ ಕಾರ್ಯಕ್ರಮವನ್ನು ಕೊಟ್ಟರು ಆಯಿತು ಎಷ್ಟರಲ್ಲಿ ಕೊಟ್ಟರು ಯಾಕೆ ಕೊಟ್ಟರು ಎಲ್ಲೆಲ್ಲಿ ಕೊಟ್ಟರು ಅಂತ ಈಗ ತಿಳ್ಕೊಂಡಿವೆ ಈಗ ಇದರ ಒಂದು ಅಡಿಯಲ್ಲಿ ಈ ಒಂದು ಸ್ನೇಹ ಕ್ಲಿನಿಕ್ ಅನ್ನೋದು ಕೊಟ್ಟರು ನೋಡಿದ್ರೆ ಇದಕ್ಕೆ ಸ್ನೇಹ ಕ್ಲಿನಿಕ್ ಕೇಳಿದಿರಾ ನೋಡಿದಿರಾ ಇಲ್ಲ ಸರ್ ಸಾಹಾ ಕ್ಲಿನಿಕ್ ಕೊಟ್ಟರು ಸ್ನೇಹ ಕ್ಲಿನಿಕ್ ಎಲ್ಲೆಲ್ಲಿ ಕಂಡು ಬರುತ್ತಿದೆ ಎಲ್ಲೆಲ್ಲಿ ಯಾವ ಒಂದು ಆಸ್ಪತ್ರೆಗಳಲ್ಲಿ ಕಂಡು ಬರ್ತದೆ